ಬಿಜೆಪಿಯವರು ಸುಳ್ಳೇಳದ್ರಲ್ಲಿ ನಿಷ್ಠೀಮರು ಬಿಜೆಪಿಯವರು ಇದ್ದಾರಲ್ಲ ಅವರು ಹೇಳೋದು ಬಿಟ್ಟರೆ ಬೇರೆ ಇನ್ನೇನು ಗೊತ್ತಿಲ್ಲ ಅವ್ರ ಮನೆ ದೇವರೇ ಸುಳ್ಳು ಇಡೀ ರಾಜ್ಯದ ಜನರನ್ನ ಸುಳ್ಳೇಳಿ ಅವರನ್ನ ದಾರಿ ತಪ್ಪಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅವರು ಏನೇ ಮಾಡಿದ್ರು ಕೂಡ ನನ್ನ ಮೇಲೆ ಅಪಪ್ರಚಾರ ಮಾಡಿದ್ರು ನಮ್ಮ ಸರ್ಕಾರದ ಮೇಲೆ ಅಪಪ್ರಚಾರಗಳನ್ನು ಮಾಡಿದ್ರು ನನ್ನ ಮೇಲೆ ಸುಳ್ಳು ಆಪಾದನೆಗಳನ್ನು ಮಾಡಿದ್ರು ಆದರೂ ಮೂರು ಬೈ ಎಲೆಕ್ಷನ್ ಅಲ್ಲಿ ನಾವು ಗೆದ್ದೋ ಮೂರು ಬೈ ಎಲೆಕ್ಷನ್ ಅಲ್ಲಿ ಸಂಡೂರ್ನಲ್ಲಿ ಗೆದ್ದೋ ಚನ್ನಪಟ್ಟಣದಲ್ಲಿ ಗೆದ್ದೋ ಶಿಗ್ಗಾವಿನಲ್ಲಿ ಗೆದ್ದೋ ಅದು ಎರಡು ಸ್ಥಳಗಳಲ್ಲಿ ಕುಮಾರಸ್ವಾಮಿ ಮಗ ಕುಮಾರಸ್ವಾಮಿ ಮಗ ಕೇಂದ್ರದ ಮಂತ್ರಿ ಅವ್ರಿಗೆ ಇದ್ದಿದ್ದದ್ದು ರಾಜೀನಾಮೆ ಕೊಟ್ಟಿದ್ದರು ಅಲ್ಲಿ ಯೋಗೇಶ್ವರರನ್ನು ಹಾಕಿ ನಾವು ಇಪ್ಪತ್ತೈದು ಸಾವಿರ ಮತಗಳ ಅಂತರದಿಂದಿದ್ದವು ಕುಮಾರಸ್ವಾಮಿ ಮಗ ನಿಖಿಲ್ ನಿಖಿಲ್ ಸ್ವಾಮಿ ನಿಖಿಲ್ ಸ್ವಾಮಿ ಅಲ್ಲಿ ಸಿಗ್ಗಾವ್ನಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂಥ ಬಸವರಾಜ ಬೊಮ್ಮಾಯಿ ಅವ್ರ ಮಗ ಅಲ್ಲಿ ಸೋಲಿಸ್ತು ಸಂಡೂರ್ನಲ್ಲಿ ಗೆದ್ದು ಚನ್ನಪಟ್ಟಣದಲ್ಲಿ ಗೆದ್ದು ಸಿಗ್ಗಾವಿನಲ್ಲಿ ಗೆದ್ದು ಅದು ದೊಡ್ಡ ಅಂತರದಿಂದ ಗೆದ್ದಿದ್ದು ಅದನ್ನ ರಾಜ್ಯದ ಜನರಿಗೆ ಗೊತ್ತಿದೆ ಕಾಂಗ್ರೆಸ್ ಪಕ್ಷ ಮಾತು ಕೊಟ್ಟಂತೆ ನಡ್ಕತ್ತದೆ ಕೊಟ್ಟ ಮಾತಿನಂತೆ ನಡ್ಕಳ್ತದೆ ಏನು ಭರವಸೆಗಳನ್ನು ಕೊಡ್ತಾರೆ ಆ ಭರವಸೆಗಳನ್ನು ಈಡೇರಿಸ್ತಾರೆ ಅಂತಕ್ಕಂಥದ್ದು ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷ ಮಾಡ್ತದೆ ಅಂತಕ್ಕಂಥದ್ದು ಈ ರಾಜ್ಯದ ಜನರಿಗೆ ಗೊತ್ತಿದೆ ಹಾಗಾಗಿ ನಮಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲಿಸಿದ್ದು ಆಮೇಲೆ ಬೈ ಎಲೆಕ್ಷನ್ ಅಲ್ಲಿ ಗೆಲ್ಲಿಸಿದ್ದು ಈಗ ನೀವೆಲ್ಲಿ ಲೋಕಸಭೆಯನ್ನು ಗೆಲ್ಲಿಸ್ಕೊಟ್ಟಿದ್ದು ಅದೇ ಕಾರಣಕ್ಕೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ಅದರಿಂದ ನಾನು ಹೆಚ್ಚು ಭಾಷಣ ಮಾಡೋಕ್ಕೋಗಲ್ಲ ಹೋಗಲ್ಲ ಇನ್ನೊಂದು ಸಾರಿ ಬಂದಾಗ ಯಾವಲ್ಲರೂ ಬಂದಾಗ ಮಾತಾಡ್ತೀನಿ ಈಶ್ವರ್ ಕಂಡ್ರಿ ನಮ್ಮೆಲ್ಲ ಭಾಷಣ ಮಾಡ್ಬಿಟ್ಟಿದ್ದಾನೆ ಎಲ್ಲ ಭಾಷಣ ಮಾಡ್ಬಿಟ್ಟಿದ್ದೇನೆ ಇವತ್ತೇನು ಎರಡು ಸಾವಿರದ ಇಪ್ಪತ್ತೈದು ಕೋಟಿ ಶಂಕುಸ್ಥಾಪನೆ ಮತ್ತೆ ಉದ್ಘಾಟನೆ ಆಗಿದೆ ಈ ಕಾರ್ಯಕ್ರಮದ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ ಮತ್ತೆ ಈ ಕಾರ್ಯಕ್ರಮಗಳನ್ನು ಸಂತೋಷದಿಂದ ேனே அத்த மாஸ்டர் இவத்து ஜில்லைய எல்லா முகண்டே விசேஷ ரஹீம் ஓகே மத்தர் ஹண்ட்ரி அவருக்கு சாகர் அவருக்கு ராஜேகர் பாட்டீல் அவங்க இவரைல்லு கூட

ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳು ಪ್ರೇಕ್ಷಕರ ಸಹ ಇರಬೇಕು ಫಲಾನುಭವಿಗಳಿಗೆ ಮೊದಲ